Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Apoorva Subbaiah. ಇವತ್ತು ನಾವು ಆನ್ the way ಹೋಗ್ತಾ ಒಂದು ನರ್ಸರಿಗೆ ವಿಸಿಟ್ ಮಾಡಿದ್ವಿ.
ನರ್ಸರಿ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಸಿಗುತ್ತೆ. ಗಾರ್ಡನಿಂಗ್ ಬಗ್ಗೆ ಎಲ್ಲ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನೀವು ನರ್ಸರಿಲಿ ಹೋಗಿ ಫ್ಲವರ್ ಪ್ಲ್ಯಾಂಟ್ನ ಚೂಸ್ ಮಾಡೋಕ್ಕೂ ಮುಂಚೆ ನಿಮಗೆ ಯಾವ ಥರ ಬೇಕಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿರಿ. ಇದರಲ್ಲಿ ಮೇಂಟೆನೆನ್ಸ್ ಫ್ರೀ ಅಂತ ಒಂದು ಮೇಂಟೆನೆನ್ಸ್ ತುಂಬ ಬೇಕಾಗಿರೋ ಪ್ಲ್ಯಾಂಟ್ಗಳು ಇರುತ್ತೆ. ಅದರಲ್ಲಿ ಇದು ಸೇವಂತಿಗೆ ಹೂವು, ಜರ್ಬರ, ಕ್ರೋಟನು, ಡೇಲಿಯಾ ಇದೆಲ್ಲ ತುಂಬ ಮೇಂಟೆನೆನ್ಸ್ ಮಾಡಬೇಕು. ಅವಾಗವಾಗ ರೀಪಾಟಿಂಗ್ ಮಾಡ್ತಾ ಇರಬೇಕು, ಫರ್ಟಿಲೈಸು ಮತ್ತು ತುಂಬ ಕೇರ್ ಮಾಡ್ತಾ ಇರಬೇಕು. ಹಂಗಾದ್ರೆ ಮಾತ್ರ ಈ ಪ್ಲ್ಯಾಂಟ್ಸು ಬರುತ್ತೆ, ಇಲ್ಲಾಂದರೆ ಒಂದು ಒನ್ ಮಂತು ಬರಲ್ಲ. ನರ್ಸರಿಯಿಂದ ತಗೊಂಡೋದಂಗೆ ಸತ್ತೋಗ್ಬಿಡುತ್ತೆ. ಈ ಪ್ಲ್ಯಾಂಟ್ಸಿಗೆಲ್ಲ ತುಂಬ ಟೈಮ್ ಕೊಡಬೇಕಾಗತ್ತೆ. ನೀವೊಂದು ಜಸ್ಟ್ ನೀರು ಹಾಕೋದ್ರಿಂದನೂ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ರೂ ಅದು ಕೊಳೆಯೋ ಚಾನ್ಸಸ್ ಇರುತ್ತೆ, ಜಾಸ್ತಿ ಡ್ರೈ ಆದ್ರೂ ಒಣಗೋಗ್ಬಿಡುತ್ತೆ. ಆ ಥರ ಪ್ಲ್ಯಾಂಟ್ಸ್ ಇದು. ಇದು ತುಂಬ ಕೇರ್ ಮಾಡ್ಬೇಕು. ಮತ್ತು ಆರ್ಕಿಡ್ ಅಂತೂ ನಿಮಗೆ ಗೊತ್ತಲ್ಲ, ಅದು ಸಾಯಿಲ್ ಹಾಕಂಗಿಲ್ಲ, ಬರೀ ಕೋಕೋ ಫೀಟು ಮತ್ತು ಕೋಕೋನಟ್ದು ಏನಾದರೂ ಪೀಸ್ ಯೂಸ್ ಮಾಡಿ ಬೆಳೆಸೋದು. ಇಂಡೋರ್ ಫ್ಲವರು ಅದು ತುಂಬ ಚೆನ್ನಾಗಿರುತ್ತೆ ಒಳಗೆಲ್ಲ ಇಟ್ಕೊಳ್ಳೋಕ್ಕೆ. ಸ್ವಲ್ಪ ಸನ್ಲೈಟ್ ಬಿದ್ದರೂ ಸಾಕು, ಅದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಅದಕ್ಕೂ ಅಷ್ಟೇ ಜಾಸ್ತಿ ನೀರು ಹಾಕಂಗಿಲ್ಲ, ಕೊಳ್ತೋಗ್ಬಿಡುತ್ತೆ. ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಮಾತ್ರ ಅದಕ್ಕೆ ನೀರು ಹಾಕಬೇಕು. ಅದು ನೀರು ಪಾಟಲ್ಲಿ ಹಾಕಂಗಿಲ್ಲ, ಹಂಗೆ ಜಸ್ಟ್ ಸ್ಪ್ರೇ ಮಾಡಬೇಕಷ್ಟೆ. ಫುಲ್ಲು ತುಂಬ ದೊಡ್ಡ ನರ್ಸರಿ, ತುಂಬ ಚೆನ್ನಾಗಿತ್ತು. ಎಲ್ಲ ಥರದ ಫ್ಲವರ್ ಪ್ಲ್ಯಾಂಟ್ಸು ಮತ್ತು ಎಲ್ಲ ಥರದ ಫ್ರೂಟ್ಸ್ ಪ್ಲ್ಯಾಂಟ್ಸು ತುಂಬ ಚೆನ್ನಾಗಿತ್ತು. ಯಾ ಈಗ ಜಾಕ್ ಫ್ರೂಟ್ ಅಂದ್ರೇ ಜಾಕ್ ಫ್ರೂಟಲ್ಲಿ ನಮ್ಗೆ ಒಂದು ಜಾಕ್ ಫ್ರೂಟ್ ಗೊತ್ತಿರುತ್ತೆ, ಅದರಲ್ಲಿ ಅದರಲ್ಲೇ ಎಷ್ಟೊಂದು ವೆರೈಟೀಸ್ ಇರುತ್ತೆ. ಗಮ್ಲೆಸ್ಸು, ಸೀಡ್ಲೆಸ್ಸು ಏನೇನೋ ಇರುತ್ತೆ. ಅದರಲ್ಲಿ ಯಶು ಒಂದೆರಡು ಪ್ಲ್ಯಾಂಟ್ಸ್ ಚೂಸ್ ಮಾಡಿದ್ರು. ನಾನಂತೂ ಬರೀ ನೋಡ್ಕೊಂಡು ಬರ್ತಾಯಿದ್ದೆ ಅಷ್ಟೇ, ನಾನೇನೂ ತಗೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಬೇಕು. ಇವಾಗ ಪಾಟ್ಸ್ ಇರಲಿಲ್ಲ ನನ್ನ ಜೊತೆ, ಅದಕ್ಕೇ ಫಸ್ಟು ಪಾಟ್ಸ್ ಪರ್ಚೇಸ್ ಮಾಡಿ ನೆಕ್ಸ್ಟ್ ತಗೊಳ್ಳೋಣ ಅಂತ ಸುಮ್ಮನಾಗಿದ್ದೀನಿ. ಲಾನು ಎಲ್ಲ ಇತ್ತು. ಯಶು ಅಂತೂ ಬರೀ ಫ್ರೂಟ್ಸ್ ಪ್ಲ್ಯಾಂಟ್ಸೇ ಹುಡುಕ್ತಾಯಿದ್ರು. ಅದರಲ್ಲಿ ಜಾಕ್ ಫ್ರೂಟಲ್ಲಿ ಒಂದು ಟೂ ಟೈಪ್ಸ್ ತೊಗೊಂಡ್ರು, ಗಮ್ಲೆಸ್ಸು ಮತ್ತು ಮತ್ತಿನ್ನೊಂದೇನೋ ಹೆಸ್ರು ಹೇಳಿದ್ರು, ನನಗೆ ನೆನಪಿಲ್ಲ. ಮತ್ತು ಮ್ಯಾಂಗೋಸ್ಟೀನ್ ಏನೇನೋ ಶಾ ಪರ್ಚೇಸ್ ಮಾಡಿದ್ರು.
ನನ್ನ ಕಣ್ಣಂತೂ ಹೂವಿನ ಗಿಡಗಳ ಮೇಲೆ ಇತ್ತು. ಇದು ನೋಡಿ ಆ್ಯಂಥೋರಿಯಮ್ಮು. ಆ್ಯಂಥೋರಿಯಮ್ಗೂ ಸಹ ರಿಪೋರ್ಟಿಂಗ್ ಎಲ್ಲ ಮಾಡ್ತಾ ಇರಬೇಕು ಟೈಮ್ ಟು ಟೈಮು, ಮತ್ತು ಫರ್ಟಿಲೈಸು ಸ್ಪ್ರೇ ಇದೆಲ್ಲ ಮಾಡ್ತಾ ಇರಬೇಕು. ಇದಕ್ಕೆ ಎಲ್ಲ ತುಂಬ ಟೈಮ್ ತಗೊಳುತ್ತೆ. ನೀವು ಫ್ರೀ ಇದ್ದರೆ ಮಾತ್ರ ಈ ಫ್ಲವರ್ಸ್ನೆಲ್ಲ ಮೇಂಟೈನ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ. ಅದು ಸುಮ್ಮನೆ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡುತ್ತೆ. ಆ ನರ್ಸರಿ ಒಳಗೇ ಒಂದು ಚಿಕ್ಕ ಫ್ಲವರ್ನ ಎತ್ತರವಾಗಿ ಕುಯ್ಕೊಬಿಟ್ಟು ನಂದು ಎತ್ತರವಂದು ಲವ್ ಸ್ಟೋರಿ ಬೇರೆ.
ಜೋರಾಗಿದೆ.
ಇದು ನೋಡಿ ಬೂಗನ್ವಿಲಿಯಾ. ಇದು ಸ್ವಲ್ಪ ಮೇಂಟೆನೆನ್ಸ್ ಫ್ರೀ ಕಮ್ಮಿ ಇದೆ, ಜಾಸ್ತಿ ಇದೇನು ಮೇಂಟೈನ್ ಮಾಡಬೇಕಾಗಿಲ್ಲ. ಮತ್ತು ಒಂದು ಸತಿ ಪಾಟಲ್ಲಿ ಹಾಕಿದ್ರೂ ಪ ಫರ್ಟಿಲೈಸು ಮತ್ತು ಟೈಮ್ ಟು ಟೈಮ್ ವಾಟರ್ ಕೊಟ್ಟರೆ ಸಾಕು, ಅಷ್ಟೇನು ಟೈಮ್ ಹಿಡಿಯಲ್ಲ. ಸೊ ಅದು ಮೇಂಟೆನೆನ್ಸ್ ಫ್ರೀ ಫ್ಲವರ್ಸು.
ಬಾ.
ಇದು ಸಿಗಂದಿನಿ, ಇದು ಗಮ್ಲೆಸ್ ತೈವಾನ್ ಇರಬೇಕು.
ಗಮ್ಲೆಸ್ ಅಂದರೆ
ಅಂಟು ರಹಿತ.
ಅಂದರೆ ಅದರೊಳಗೆ ಗಮ್ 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 ಇರಲ್ವಾ, ಮೇಣ ಇರಲ್ವಾ?
ಅಂಟು ಬರಲ್ಲ, ಮೇಣ ಇರಲ್ಲ.
ಮತ್ತು ಇದು ನನ್ನ ಫೇವ್ರೆಟ್ ಫ್ಲವರು ಅಂದರೆ ದಾಸವಾಳ, ಅಂದರೆ ಹೆಬಿಸ್ಕಸ್. ಇದು ತುಂಬ ಮೇಂಟೆನೆನ್ಸ್ ಫ್ರೀ, ಇದು ಜಾಸ್ತಿ ಏನು ಜಾ ಮೇಂಟೈನ್ ಮಾಡಬೇಕಂತ ಇಲ್ಲ. ರೀಪಾಟಿಂಗ್ ಪಾಟಲ್ಲಿ ಹಾಕಿದ್ರೂ ಫರ್ಟಿಲೈಸ್ ಕೊಟ್ಟರೆ ಸಾಕು, ರೀಪಾಟಿಂಗ್ ಅಷ್ಟೇನು ಬೇಕಾಗಿಲ್ಲ. ಮತ್ತು ಅಷ್ಟು ಜಾಸ್ತಿ ದಿನವೂ ಬರುತ್ತೆ, ಅಂದರೆ ಬೇಗ ಬೇಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನು ಸತ್ತೋಗೋದು ಆ ಥರ ಎಲ್ಲ ಆಗಲ್ಲ. ಸೊ ನಾನು ಜಾಸ್ತಿ ಚೂಸ್ ಮಾಡೋ ಫ್ಲವರ್ ಅಂದರೆ ಇದು ಹೆಬಿಸ್ಕಸ್ ಮತ್ತು ಬುಗನ್ವಿಲಿಯಾ. ಇದು ಸ್ವಲ್ಪ ಮೇಂಟೆನೆನ್ಸ್ ಫ್ರೀ ಫ್ಲವರ್ಸು, ಆದ್ದರಿಂದ ನಾನು ಜಾಸ್ತಿ ಮನೆ ಹತ್ರ ಎಲ್ಲ ಇದನ್ನೇ ಪಾಟಿಂಗ್ ಮಾಡಿದ್ದೀನಿ. ನಮ್ಮನೇಲಿ ಒಂದು twenty to twenty five colours hibiscus ಇದೆ, ಮತ್ತು ಒಂದು nine to ten colours bougainvillea ಇದೆ. ಸೊ ನಾನು ಜಾಸ್ತಿ ಇದನ್ನೇ ಇಷ್ಟಪಡ್ತೀನಿ, ಅಂದರೆ ಜಾಸ್ತಿ ದಿನ ಇದು ಇರುತ್ತೆ. ಸ್ವಲ್ಪ ಸ್ವಲ್ಪ ಮೇಂಟೆನೆನ್ಸ್ ಮಾಡಿಲ್ಲ ಅಂದರೂ ಏನು ಸತ್ತೋಗ್ಬಿಡಲ್ಲ, ಆ ಥರ ಬೇಗ ಬೇಗ ಹೋಗಿಬಿಡಲ್ಲ. ಸೊ ನಾನು ಜಾಸ್ತಿ ಈ ಫ್ಲವರ್ಸ್ನ ಚೂಸ್ ಮಾಡ್ತೀನಿ. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ, ರೆಡ್ಡಲ್ಲಿ ಎಲ್ಲೋ ಎಲ್ಲೋ ಶೇಡ್ಸು. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಇದೆಲ್ಲ ಮಾಮೂಲಿ, ಇದೆಲ್ಲ ನಮ್ಮ ಮನೆಯಲ್ಲೇ ಇದೆ ಆಲ್ಮೋಸ್ಟು. ನೋಡಿ, ನಿಮಗೂ ಏನಾದರೂ ಪರ್ಚೇಸ್ ಮಾಡಬೇಕಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಕೊರಿಯರ್ ಮಾಡೋ ಮುಖಾಂತರ ನಿಮಗೆ ಕಳಿಸ್ಕೊಡ್ತೀವಿ.
ನೋಡಿ, ಇದು ಎಲ್ಲನೂ ಬುಗಾನ್ವಿಲಿಯಾ, ಅಂದರೆ ಪೇಪರ್ ಹೂವು ಅಂತ ಕರೀತಾರಲ್ಲ, ಅದು ಪೇಪರ್ ಥರ ಇರುತ್ತೆ ಫ್ಲವರು. ಇದು ತುಂಬ ಜಾಸ್ತಿ ದಿನ ಇರುತ್ತೆ. ಸಮ್ಮರಲ್ಲಂತೂ ನೋಡೋಕ್ಕೆ ಪ್ಲ್ಯಾಂಟೇ ಕಾಣಲ್ಲ, ಫುಲ್ಲು ಫ್ಲವರ್ ಕ್ಲ ಕವರಾಗಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಫ್ಲವರ್ಸು. ಮತ್ತು ಇದು ಫ್ಲವರ್ ಬಂಚ್ ಅಂತ ನಾನು ಕರೆಯೋದು, ಇದ್ರ ನೇಮ್ ನನಗೆ ಗೊತ್ತಿಲ್ಲ. ತುಂಬ ಫ್ಲವರ್ಸು ಗೊಂಚಲು ಗೊಂಚಲು ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ದೊಡ್ಡ ಗಿಡ ಆಗುತ್ತೆ, ಪಾಟಲ್ಗಿಂತನೂ ನೆಲಕ್ಕೆ ಹಾಕಿದ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ನಮ್ಮ ಸೋಮವಾರಪೇಟೆಯಲ್ಲಿ ನಮ್ಮ ಮನೆಯಲ್ಲಿ ನೀವು ನೋಡ್ಬೋದು ಈ ಫ್ಲವರ್ ಗಿಡನ. ತುಂಬ ಚೆನ್ನಾಗಿ ಅಂದರೆ ಫ್ಲವರ್ ಬಿಡುತ್ತೆ, ಗಿಡನೇ ಕಾಣಿಸಲ್ಲ, ಫುಲ್ಲು ಫ್ಲವರ್ ಕವರ್ ಆಗುತ್ತೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಎಲ್ಲ ಫ್ಲವರ್ಸು ಚೆನ್ನಾಗಿದೆ. ಇದು ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿದ್ದಾರೆ, ಇದರ ನೇಮ್ ಎಲ್ಲ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಸೇವಂತಿಗೆ ಹೂ ಥರ ಇದೆ. ಇದು ಪೆಟೂನಿಯಾ, ಇದು ತುಂಬ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ, ಅವಾಗವಾಗ ರಿಪೋರ್ಟಿಂಗ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಹೋಗೇ ಬಿಡುತ್ತೆ ಅದು. ನೋಡಿ, ನಿಮಗೆ ಇಷ್ಟ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.